17 ತಿಂಗಳ ಸತತವಾಗಿ ದುಡ್ಡನ್ನು ಕೊಟ್ಟಿದ್ದೀವಿ, 2 ತಿಂಗಳ ಕೊಟ್ಟಿಲ್ಲ.
ಕಾರಣ ಕೊಡಿ ಯಾಕೆ ಅಂತ.
ಅಲ್ಲ, there must be some
ಅಲ್ಲ, you should give the reason.
ಆಯ್ತು, ನೀವು ಕೂತ್ಕೊಳ್ಳಿ, ಕೊಡ್ತಾರೆ ಅವರು.
It's a clear reason, you should give the clear reason.
ಉತ್ತರ ಹೇಳ್ತಾರೆ, ಸ್ವಲ್ಪ ಕೇಳಿ.
ಮಾತಾಡ್ತಾರೆ ಬಿಡ್ರಿ ಡಾಕ್ಟ್ರೆ. ಕೆಲವು ಕೆಲವು ಮಾತಾಡ್ ಕೆಲವು ಅರೆ ಮಾತಾಡ್ ಕೆಲವು ಕೆಲವು ಸಂದರ್ಭದಲ್ಲಿ ಟ್ರೆಜರಿಯಲ್ಲಿ ಎಲ್ಲ ಕಡೆಯಿಂದ ಕಲೆಕ್ಷನ್ ಆಗ್ಬೇಕಾಗಿರ್ತದೆ.
ಯಾರು ಮಾತಾಡಬೇಡಿ, ಉತ್ತರ ಕೊಡ್ಲಿ ಅವರು.
ಕೆಲವು ಸಂದರ್ಭದಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಇರ್ಬೋದು. Let us be very honest. ಈಗ 2 ತಿಂಗಳ ಕೊಟ್ಟಿಲ್ಲ ಅಧ್ಯಕ್ಷರೇ, ಮುಂದೆ ಬರ್ತಕ್ಕಂಥ ದುಡ್ಡು ಕೊಡ್ತೀವಿ.
ಓಕೆ.
ಮಂತ್ರಿಯವರು ಹೇಳಿದ್ದಾರೆ ಅವ್ರ ಆರೋಗ್ಯ ಸರಿ ಇಲ್ಲದೆ ಇದ್ರಿಂದ 2 ತಿಂಗಳಿಂದ ಬರ್ಲಿಲ್ಲ ಅಂತ.
ಅದನ್ನೇ ಮತ್ತೆ ಮೊನ್ನೆಯಿಂದ ಅದನ್ನೇ ಮಾತಾಡ್ತಿರಲ್ಲ.
ಯಾವ್ದು ಸತ್ಯ ಅಂತ?
ಅಲ್ಲ ಅಲ್ಲ ಸಭಾಧ್ಯಕ್ಷರೇ, ಇಲ್ಲ ಇಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ
ಅಭಯ್ ಪ್ರಸಾದ್, ಪ್ರಶ್ನೆ ಅವ್ರದ್ದು. ಅರವಿಂದ್, ಅರವಿಂದ್ ಮುಗೀತು. ಅಲ್ಲ ಅಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆಯ್ತು, ಎಲ್ಲ ಗೊತ್ತಿದೆ. ನಮ್ ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿ.
ಅಲ್ಲ ಅಲ್ಲ, ಈ ಸರ್ಕಾರದಲ್ಲಿ ಸರ್ ಈಗ ನೌಕರ ಸರ್ ಒಂದೇ ನಿಮಿಷ, ಒಂದು ಬೇರೆಯವ್ರು ಕೊಡ್ತಿರೋದು ಯಾಕೆ ಸರ್?
ಬೆಲ್ಲದ್ ಬಜೆಟ್ ಅಲ್ಲಿ ಮಾತಾಡಿ. ಹಾಗೆ ಆಗ ಚರ್ಚೆಗೆ ಎಷ್ಟು ಎಷ್ಟು ಕ್ವಶನ್ ಮಾತಾಡ್ತೀನಿ ನೀವು?
ಸಭಾಧ್ಯಕ್ಷರು ನಾನು ಸುತ್ತು ಬಳಸಿ ಏನ್ ಮಾತಾಡಲ್ಲ.
ಬೇರೆ ಕಾಲಿಗೆ ಅಂತ ಕೊಲಿಕ್ಕಿದ್ದೆ, ನೀವೇ ಹೋಗ್ತೀರಿ, ಬೇಗ ಮಾತಾಡ್ಕೊಂಡು ಹೋಗ್ತೀರಿ, ಬೇರೆ ಬೇಕಲ್ಲ ಇಲ್ಲಿ.
ಇದು ಬಡ್ಜೆಟ್ ಇಲ್ಲ ಮಾನ್ಯ ಅಶ್ವಥ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಸರ್, ಉದ್ಯೋಗ ಖಾತ್ರಿನಲ್ಲಿ 1000 ಕೋಟಿ ಪೆಂಡಿಂಗ್ ಇದೆ.
ಅಲ್ಲ,
It's an act.
ಅಲ್ಲ,
ನರೇಗಾದಲ್ಲಿ 6 ತಿಂಗಳು
ನಾನು
ನರೇಗಾದಲ್ಲಿ
ದುಡ್ಡು ಕೊಟ್ಟಿಲ್ಲ.
ಕೇಳ್ತಿರೋದು
6 ತಿಂಗಳು
1000 ಕೋಟಿ ರೂಪಾಯಿ ಪೆಂಡಿಂಗ್ ಇದೆ,
ಡಾಕ್ಟ್ರೆ,
ಬಡ್ಜೆಟೆಡ್ ಪ್ರೋಗ್ರಾಮ್,
ಕೇಂದ್ರ ಸರ್ಕಾರದಿಂದ
ಆಯ್ತು
ಬಡ್ಜೆಟ್
ಬರ್ಬೇಕಾಗಿರೋದು.
ನರೇಗಾದಲ್ಲಿ ಯಾವ ಸ್ಟೇಟ್ಗಳು
ಈಗ ಸರ್ಕಾರ
ಅದ್ ಯಾವಾಗ ಕೊಡಿಸ್ತೀರಾ?
ಎಷ್ಟು ಇದೆ ತೋರಿಸ್ತೀನಿ ನಿಮಗೆ ನಾನು. ಇದು
ಇಲ್ಲ,
ಬೆಲ್ಲದವ್ರೆ,
ಬಜೆಟ್ ಇದೆ, ಸುಮ್ಮನೆ ಮಾತಾಡ್ಬೇಡಿ, ಕೂತ್ಕೊಳ್ಳಿ
ಇವತ್ತಿಲ್ಲ ನಾಳೆ ಬರುತ್ತೆ ಸರ್. ಸರ್ಕಾರದ ಭದ್ರತೆ,
ಅಲ್ಲ ಅಲ್ಲ, ಆ ರೀತಿ
ಅಶ್ವಥ್ ಅವರೇ,
ಉದ್ಯೋಗ
ಉತ್ತರ ಕೊಡೋದ
ಬೆಲ್ಲದ ಮಾತಾಡಿ.
ಖಾತ್ರಿನಲ್ಲಿ
ಅಲ್ಲ, ಆ ರೀತಿ ಉತ್ತರನ ಸರ್?
ಕ್ವಶನ್ ಅವರ್. ಆಯ್ತು,
ಇದು ಬಡ್ಜೆಟೆಡ್ ಪ್ರೋಗ್ರಾಮ್,
1000 ಕೋಟಿ ರೂಪಾಯಿ ಪೆಂಡಿಂಗ್ ಇದೆ.
ಎಲ್ಲ
ಸುಮ್ಮನೆ ಬಜೆಟೆಡ್ ಪ್ರೋಗ್ರಾಮ್ ಏನ್
ಸರ್ಕಾರಿ ನೌಕರರಿಗೆ ಸಂಬಳ ಕೊಡಲ್ವಾ
ಆಕ್ಟ್ ಇದು.
ಎಲ್ಲ
ನಾವು?
ಅಂದ್ರೆ ಈಗ
ಬಜೆಟ್
ಅಲ್ಲ
ಗಲ್ಲಿಗೇರಿಸ್ತೀರಾ ಅಲ್ಲಿ ಕೇಂದ್ರ ಸರ್ಕಾರಕ್ಕೆ?
ಆಯ್ತು. ಯಾಕೆ ಮತ್ತೆ ಮಾತಾಡಿ?
ಅಲ್ಲ, ಕೊಡೋ ದುಡ್ಡು ಕೊಟ್ಟೇ ಕೊಡ್ತಾರೆ, ತಿಂಗಳು ಕೊಡಕ್ಕೇನು ಇವ್ರಿಗೆ?
ಓಕೆ, ಆಯ್ತು,
ಅಲ್ಲ, ಕೇಂದ್ರ ಸರ್ಕಾರ ಬಜೆಟ್ ಪ್ರೋಗ್ರಾಮ್
ಅಯ್ಯೋ, ಕೊಡೋದ್ ನಾವು ಕೊಡ್ತೀವಿ,
ಅಯ್ಯೋ, ನಿಮ್ಗೆ ಒಳ್ಳೆ ಹೆಸರು
ಅಲ್ಲ,
ಬೆಲ್ಲದವ್ರೆ
ಬರ್ತದಪ್ಪ.
ಅದೇ ತರ್ತೀವಿ.
ಮಾತಾಡಿ.
ಈಗ ನಮ್ ಕೆಟ್ಟ
NRG ದುಡ್ಡು
ಅಲ್ಲ,
ಹೆಸರು ಬಂದ್ರೆ ನಿಮ್ಗೆ
ಕೊಡಬಾರ್ದು.
ಪ್ರಿಯಾಂಕ್ ಅವ್ರೆ,
ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ, ತಿಂಗಳು ಕೊಡಿ.
ಒಳ್ಳೇದಲ್ವಾ? ನೀವ್ ಯಾಕೆ ಚಿಂತೆ ಮಾಡ್ತೀರಾ?
ಆಯ್ತು
ಅಲ್ಲ, ಸರ್ಕಾರದಲ್ಲಿ ಅಲ್ಲ ಚಿಂತೆಯನ್ನು ನಾವಿಲ್ಲಿ ಪ್ರತಿನಿಧಿ ಇದ್ದೀವಿ, ಜನರ ಸಮಸ್ಯೆ
ಇಲ್ಲ, ನಮ್ ಕೆಟ್ಟ ಹೆಸರು ಬಂದ್ರೆ ಅವ್ರಿಗೆ ಒಳ್ಳೇದಲ್ವಾ? ಅವ್ರು ಯಾಕೆ ಚಿಂತೆ ಮಾಡ್ತಾ ಇದಾರೆ? ಹಾ, ಬಿಟ್ಬಿಡಿ. ಜನರು ತೀರ್ಮಾನ ತಗೊಂಡಿದ್ದಾರೆ ಮೊನ್ನೆ ಬೈ
ಆಯ್ತು.
ಅಲ್ಲ ರೀ, ನಿಮ್ ದುಡ್ಡಲ್ಲ ಇದು, ಏನ್ ನಿಮ್ ಸ್ವಂತ ದುಡ್ಡಲ್ಲ,
ಎಲೆಕ್ಷನ್ ನಲ್ಲಿ, ತೀರ್ಮಾನ ತಗೊಂಡಿದ್ದಾರೆ ಬೈ ಎಲೆಕ್ಷನ್ ಅಲ್ಲಿ.
ಅಶ್ವಥ್ ಅವ್ರು ಕೂತ್ಕೊಳ್ಳಿ, I let him talk.
ಕೇಂದ್ರ ಸರ್ಕಾರದ ದುಡ್ಡಲ್ಲ ಅದು,
ನಿಮ್ ನಿರ್ವಹಣೆ.
ಒಳ್ಳೇದಾಯ್ತು ನೀವು ಹೇಳಿದ್ದು ಡಾಕ್ಟ್ರೆ,
ಆಕ್ಟ್ ಅಲ್ಲಿ ತರಿಸಿ.
ನಾವು
ಆಯ್ತು ಪ್ರಿಯಾಂಕ್
ಮನ್ರೇಗಾದಲ್ಲಿ ನಮ್ಗೆ ಇನ್ನ 1000 ಕೋಟಿ ರೂಪಾಯಿ
ಸರ್ ಸಭಾಧ್ಯಕ್ಷರೇ,
ಒಳ್ಳೇದಾಯ್ತು ನೀವು ಹೇಳಿದ್ ನಮಗೆ ಗೊತ್ತಿರ್ಲಿಲ್ಲ.
ಬರ್ಬೇಕು.
ಏನ್ ಮಾತಾಡ್ತಾರೆ
ಅವರ ಬೆಲ್ಲದ ಸಬ್ ಕ್ವಶನ್ ಕೇಳಿ.
ಮಾನ್ಯ
ಅಲ್ಲ
What is that you want to prove your
GST
ಕೇಂದ್ರ ಸರ್ಕಾರ ಕೊಡ್ತಾ
point?
ರಾಜ್ಯದ ಪಾಲಿನ
ಇಲ್ವಾ? ಕೇಂದ್ರ
ಅಲ್ಲ, ನಾವೇನ್ ಕೇಳ್ಬಾರ್ದು
ಅಲ್ಲ
ಸರ್ಕಾರ ಯಾರ ಮೇಲೆ ಯಾರ ಮೇಲೆ ಇವ್ರು ಉಪಕಾರ ಮಾಡ್ತಾ ಇದ್ದಾರೆ?
ಕೇಳ್ತಾ ಇದೀವಿ ಇಲ್ಲಿ? ಪ್ರಶ್ನೆ ಕೇಳಿರೋದು ಇನ್ಯಾಕೆ ಕೇಳೋದು ನಾವು ಇಲ್ಲಿ?
ಅಲ್ರಿ,
ಪ್ರಶ್ನೆ ಅವ್ರು
ಯಾರ ಮೇಲೆ
ಅಲ್ಲ, ಪ್ರಶ್ನೆ
ಕೇಳಿದ, ನೀವು ಕೇಳಲಿಲ್ಲ.
ಉಪಕಾರ ಮಾಡ್ತಾ ಇದ್ದಾರೆ?
ಕೇಳಿರೋದು ಉತ್ತರ ಅವ್ರಿಂದ
ನೀವು ಕೇಳಿ, ಅವ್ರ ಪ್ರಶ್ನೆ ಅವ್ರು
ಕೇಂದ್ರ ಸರ್ಕಾರ
ಕೇಳಕ್ಕೆ ನಿಮ್ಮ ಹತ್ರ
ಕೇಳಿದ್ದು.
ವಾಪಸ್ ಬರ್ತಾ ಇದೆ.
ಉತ್ತರ ಇಲ್ಲ ಅಂತ ಹೇಳಿ.
ನಿಮ್ ಉದ್ದೇಶ ಏನ್ ಹೇಳಿ?
ಏನ್ ಉತ್ತರ ಇಲ್ಲ ಅಂತ ಹೇಳಿದೆ?
ಉದ್ದೇಶ ಏನು?
ಯಾರು
ನಿಮ್ ಉದ್ದೇಶ ಏನ್ ಹೇಳಿ?
ತಿಂಗಳು ಕೊಡಿ.
ಉತ್ತರ
ಉತ್ತರ ಅಂತ ಯಾರು ಹೇಳ್ತಿದ್ದಾರೆ
ನೀವು
ಕೊಟ್ಟಿದ್ದಾರೆ.
ನಿಮ್ಗೆ?
ಏನ್ ಉತ್ತರ ಕೊಡ್ತಾ
ಮಾತಾಡಬೇಡಿ
ಈಗ ನಿಮ್ಗೆ ನೀವೇನ್ ಉತ್ತರ
ಇದ್ದೀರಾ?
ಪ್ರಿಯಾಂಕ್.
ಕೇಳ್ತಾ ಒಂದು ಸರ್ಕಾರ ಕೊಡ್ತೀವಿ ಅಂತ ಹೇಳಿ.
ಒಂದು ಸರ್ಕಾರ ತಿಂಗಳಿಗೆ ಅನಾಹುತ ಕೊಡ್ಲಿಕ್ಕೆ ಯಾಕೆ ಸಾಧ್ಯವಿಲ್ಲ?
ಅಶ್ವಥ್ ಅವರೇ, ಅನಗತ್ಯ, ಅಶ್ವಥ್ ಅವರೇ ಅನಗತ್ಯ ಮಾತಾಡಬೇಡಿ.
ಕಾರ್ಮಿಕರ ಪರವಾಗಿ ಬದ್ಧತೆ ತೋರಿಸಿ
ಯಾಕೆ ಸಾಧ್ಯವಿಲ್ಲ?
ಅಶ್ವಥ್
ಡೆಲ್ಲಿನಲ್ಲಿ ಯಾವಾಗ
It is not planned,
ಬೆಲ್ಲದವ್ರ ಮನೆ ನೆಕ್ಸ್ಟ್ ಕ್ವಶನ್.
ಮೇಂಟೈನ್ ಮಾಡಿ ತಗೊಂಡ್ ಬನ್ನಿ 1000 ಕೋಟಿ ರೂಪಾಯಿ, ಆಮೇಲೆ
ಬೆಲ್ಲದ್ ಇಲ್ಲ, ನೆಕ್ಸ್ಟ್ ಕ್ವಶನ್ ಹೋಗ್ತೇನೆ ನಾನು.
it is planned
ಮಾತಾಡಿ
ಆಯ್ತು, ಕೂತ್ಕೊಳ್ಳಿ.
budget. ಅಲ್ಲ,
ನಮ್ಗೆ ಗೊತ್ತಿದೆ ಅಶ್ವಥ್,
ಸರ್.
ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ. ಈಗ ಎಲ್ಲ ಗೊತ್ತಿದೆಯಲ್ಲ, ಈಗ
ಉದ್ಯೋಗ ಖಾತ್ರಿ ಬಜೆಟ್ ಇರಲ್ವಾ?
ನೀವು ಯಾಕೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ?
ಅವ್ರು ಹೇಳಿದ್ದಾರೆ, ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ,
ಮನ್ರೇಗಾ ಬಜೆಟ್ ಇರೋದಿಲ್ವಾ?
ನಾನೇನ್ ಕೇಳ್ಬಾರ್ದು ಅಲ್ಲ ಸರ್, ಅದು ಉತ್ತರ, ಆ ಉತ್ತರ ಹರಕೆ ಉತ್ತರ, ಸ್ಪಷ್ಟ ಉತ್ತರ ಅಲ್ಲ.
2 ತಿಂಗಳು ಪೆಂಡಿಂಗ್ ಇದೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸಬ್ ಕ್ವಶನ್ ಕೇಳ್ತಾರೆ. ಆಯ್ತು, ಕೂತ್ಕೊಳ್ಳಿ. ಆಯ್ತು ಆಯ್ತು, ನೀವ್ ಯಾಕೆ ಕೂತ್ರೆ? ಅವ್ರ ಪ್ರಶ್ನೆ ಕೇಳಿದಲ್ಲ ನೋಡಿ.
ಒಂದು ಸರ್ಕಾರದಲ್ಲಿ
You don't how can you talk? ಬೆಲ್ಲದ್ ಮಾತಾಡಿ ನೀವು.
ಸರ್ ಬಡ್ಜೆಟೆಡ್ ಸರ್, ಇದು ಬಡ್ಜೆಟೆಡ್.
ಆಯ್ತು, ಎಲ್ಲರಿಗೂ ಗೊತ್ತಿದೆ ಬಜೆಟ್ ಅಂತ ಹೇಳಿ.
ಏನ್ ಓವರ್ ಬಡ್ಜೆಟ್ ಆಗಿದ್ಯಾ?
ಆಯ್ತು, ಬೆಲ್ಲದ ನೆಕ್ಸ್ಟ್ ಕ್ವಶನ್.
ಬಡ್ಜೆಟ್
ನೀವು ಕ್ವಶನ್ ಕೇಳಿ, ನೆಕ್ಸ್ಟ್ ಕ್ವಶನ್ ಹೋಗ್ತೇನೆ ನಾನು. ಈ ಕೊಡ್ತೇವೆ, ಯಾವ ಸಬ್ಜೆಕ್ಟ್ ಕೊಡ್ಬೇಕು
ಸರಿ ಇಲ್ಲ.
ಸರ್, ಈ ಸಬ್ಜೆಕ್ಟ್ ಯಾಕೆ ನಿಮ್ಗೆ ಇಷ್ಟ ಇಲ್ವಾ ಸರ್?
ಇಲ್ಲಿ ಅದು ಮತ್ತೆ ಮಾತಾಡ್ತೇನೆ ನಾನು. ನೆಕ್ಸ್ಟ್ ಅಭಯ್ ಪ್ರಸಾದ್.
ಇಲ್ಲ ಇಲ್ಲ ಇಲ್ಲ, ಇದು ಮಾನ್ಯ
ಸ್ಪೀಚಲ್ಲಿ ಮಾತಾಡ್ಬೋದಾ ನೀವು?
ಅಭಯ್ ಪ್ರಸಾದ್.
ಅಧ್ಯಕ್ಷರೇ, ಇದು ಒಂದ್ ನಿಮಿಷ.
ಬಜೆಟ್ ಇದ್ರಲ್ಲಿ ಮಾತಾಡಿ, ಗವರ್ನರ್ ಇದ್ರಲ್ಲಿ
ಈಗ ಮಂತ್ರಿಗಳು ಏನ್ ಹೇಳಿದ್ರು? ಮಂತ್ರಿಗಳು ಹೇಳಿದ್ರು ಗ್ಯಾರಂಟಿ.
ಇಲ್ಲ, ಸ್ಪೆಸಿಫಿಕ್ ಆಗಿ ಉತ್ತರ ಕೊಡಲ್ಲ. ಗವರ್ನರ್ ಅಡ್ರೆಸ್ ಅಲ್ಲಿ ಫೈನಾನ್ಸ್ ಇದರಲ್ಲಿ ಬಡ್ಜೆಟ್ ನಲ್ಲಿ ಮಾತಾಡ್ ಅಲ್ರಿ.
ಬಹಳ ಸ್ಪೆಸಿಫಿಕ್ ಆಗಿ ಉತ್ತರ ಕೊಟ್ಟಿದ್ದೀವಿ ಸರ್. ನನ್ನ ಪ್ರಶ್ನೆಗೆ
ಯಾವ ಉತ್ತರ
ಆಯ್ತು, ನಿಮ್ಗೆ ನೀವು ಮಾತಾಡಬೇಡಿ.
ಉತ್ತರನೇ ಇಲ್ಲ ನಿಮ್ಮ ಹತ್ರ.
ಕೊಟ್ಟಿದ್ದೀರಾ?
ನನ್ ಒಂದು ಪ್ರಶ್ನೆಗೂ ಉತ್ತರ ಇಲ್ಲ ನಿಮ್ಮ ಹತ್ರ.
ಕೊಡ್ತೀವಿ. ತಿಂಗಳು ಕೊಡಕ್ಕೇನು ನಿಮ್ಗೆ?
ಒಂದನ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರಾ?
ತಿಂಗಳ ತಿಂಗಳ
ಆ ಪ್ರಿಯಾಂಕ್,
ಆಯ್ತು, ಉದ್ಯೋಗ ಖಾತ್ರಿನಲ್ಲಿ 1000 ಕೋಟಿ ರೂಪಾಯಿ ಯಾವಾಗ ತರ್ತೀರಾ ನಮ್ಗೆ ಹೇಳಿ.
ಪ್ರತಿ ತಿಂಗಳ ದುಡ್ಡು ಕೊಡಕ್ಕೆ ಏನ್ ಸಮಸ್ಯೆ?
ಅಶ್ವಥ್ ಅವರೇ,
ಬಾಕಿ ಇದೆ, ಆಕ್ಟ್ ಇದೆ, ಬಜೆಟ್ ಇದೆ, ಅಲೋಕೇಶನ್ ಇದೆ ಕೇಂದ್ರ ಸರ್ಕಾರದ್ದು.
ನೀವು ಅದನ್ನ ನಮಗೆ, ನನ್ನ ಸರ್ಕಾರಕ್ಕೆ ಬಂದಾಗ ನೀವು ನನಗೆ ಪ್ರಶ್ನೆ ಕೇಳಿ, ನಾನು ಆ ಕಡೆ ಕೂತಾಗ ನೀವು ನನ್ನನ್ನು ಕೇಳಿ, ಆಗ ಉತ್ತರ ಕೊಡ್ತೀನಿ ನಿಮ್ಗೆ.
ಯಾಕೆ ನಮ್ಮ ಗ್ರಾಮೀಣ ಕಾರ್ಮಿಕರಿಗೆ ನೀವು ತೊಂದರೆ ಕೊಡ್ತಾ ಇದ್ದೀರಾ ಹೇಳಿ, ಹೇಳಿ.
ಅಲ್ಲಿ ಸಂಸತ್ತಲ್ಲಿ ಪ್ರಶ್ನೆ ಮಾಡಕ್ ಜನ ಇದಾರೆ
ಯಾಕೆ
ನಾನು ಅಲ್ಲಿ ಕೂತಾಗ
ಬಿಡಿ, ಮಾಡ್ತಾರೆ.
ನಮ್ಗೆ ಯಾಕೆ ಕೇಂದ್ರ ಪುರಸ್ಕೃತ ಕಾರ್ಯಕ್ರಮಗಳಲ್ಲಿ ನೀವು ಕಟ್ ಮಾಡ್ತಾ ಇದ್ದೀರಾ ಹೇಳಿ.
ಮಾತಾಡ್ತೀನಿ. ಏನ್ರಿ, ಅಲ್ಲಿದ್ದಾಗ ನಾನು ಉತ್ತರ ಕೊಡ್ತೀನಿ.
ರೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ನಲ್ಲಿ ಯಾಕೆ ನಮ್ಗೆ ಮೋಸ ಮಾಡ್ತಾ ಇದ್ದೀರಾ ಹೇಳಿ.
ಅಲ್ರಿ, ನಾನು ಇಲ್ಲಿ ನಿಂತ್ಕೊಂಡು ಉತ್ತರ ಕೊಡ್ಲಾ?
41% ಇಂದ 40% ಏನೋ ಇದು ಇದೆ ಅಂತ ಯಾಕೆ ಕೊಡ್ತಾ ಇಲ್ಲ ಹೇಳಿ.
ನೀವು ಕೇಳೋ ಪ್ರಶ್ನೆಗೆ ನಾನು ಇಲ್ಲಿ ನಿಂತ್ಕೊಂಡು ಉತ್ತರ ಕೊಡ್ಲಾ? ನಾನು ಸರ್ಕಾರಕ್ಕೆ ಬಂದಾಗ
ಯಾಕೆ ಇಬ್ರು ಮಾತಾಡ್ತೀರಿ? ಏನಾದ್ರು ಪ್ರಯೋಜನ ಉಂಟಾ?
ಯಾವ್ದಕ್ಕೂ ಉತ್ತರ ಇಲ್ಲ, ಯಾಕೆ
ಇಬ್ಬರು ಮಾತಾಡಿ.
ನೀವು ಕೇಳೋದಕ್ಕೆಲ್ಲ ಉತ್ತರ ನಿಮ್ಮಂಗೆ
ಕೊಟ್ಟಿರೋ ಉತ್ತರನೂ ಇಲ್ಲ. ನಿಮ್
ಪ್ರಿಯಾಂಕ್ ಅವರೇ,
ಹೀಗೆ ಬಡದಾಡಲ್ಲ
ಉದ್ದೇಶ ಸದನ ನಡಿಬಾರ್ದು ಅಂತ ಇದೆ,
ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ,
ಸ್ಪಷ್ಟ.
ಸದನ ನಡಿಬಾರ್ದು ಅಂತ ಇದೆ.
ಹೌದು, ಅವರ ಉದ್ದೇಶ ಅದೇ ಇದೆ, ನೀವು ಅದನ್ನ ಈಡೇರಿಸ್ತೀರಿ.
ನಾನು ಸರ್ಕಾರಕ್ಕೆ
ಇಲ್ಲ
ಮಾತಾಡಿ ಮಾತಾಡಿ, ಉತ್ತರ
ಬಂದಾಗ ಮಾತಾಡ್ತೀನಿ.
ಅಧ್ಯಕ್ಷರೇ, ಇಲ್ಲ ಅಧ್ಯಕ್ಷರೇ, ಈಡೇರಿಸೋ ಪ್ರಶ್ನೆ ಅಲ್ಲ.
ಕೂತ್ಕೊಳ್ಳಿ, ಇಬ್ಬರು ಕೂತ್ಕೊಳ್ಳಿ, ನೀವು ಅವ್ರು ಇಬ್ಬರು ಮಾತಾಡ್ಬೇಕು.
ಪಾಪ ನನ್ನನ್ನು ಕೇಳ್ತಾ ಇದ್ದಾರೆ.
ಸ್ವಲ್ಪ ಏನಾದ್ರೂ ಒಂದು
ಆಯ್ತು, ಯಾಕೆ
ಪಾಪ ಎಂತ ಪರಿಸ್ಥಿತಿ ಅವ್ರಿಗೆ,
ಇದ್ರಲ್ಲಿ ಇತಿಮಿತಿನಲ್ಲಿದ್ರೆ ನಾವು
ಅವರು ಟ್ರೈ ಮಾಡ್ತಿದ್ದಾರೆ? You
ಎಂತ
ಕೇಳತ್ತೀವಿ.
falling on the trap.
ಪರಿಸ್ಥಿತಿ ನೋಡಿ.
ಎಲ್ಲದಕ್ಕೂ ಇದು ಮಾಡುತ್ತೆ
ಆಯ್ತು, ಮಾತಾಡಿ, ಕೂತ್ಕೊಳ್ಳಿ.
ಪಾಪ ಎಂತ ಪರಿಸ್ಥಿತಿ ನನ್ನನ್ನು ಕೇಳ್ತಾ ಇದ್ದಾರೆ.
opposition for the sake of opposition ಅಷ್ಟೇ ಇದು.
ಆಯ್ತು, don't reply.
ಒಳ್ಳೇದಾಯ್ತಲ್ರಿ ನನ್ನನ್ನು ಕೇಳ್ತಾ ಇರೋದು.
ನೋಡಿ, ಕೆಲವೊಂದಕ್ಕೆ ಇಗ್ನೋರೆನ್ಸ್ ಇದೆ ಮದ್ದು. ನೀವು ಪ್ರತಿಯೊಂದು ಉತ್ತರ ಕೊಡ್ಲಿಕ್ಕೆ ಹೋದ್ರೆ ಪ್ರಶ್ನೆಗಳು ಜಾಸ್ತಿ ಬರ್ತದೆ. ಕೆಲವೊಂದು ನಿರ್ಲಕ್ಷ್ಯ ವಹಿಸಿ, ಯಾವ್ದಕ್ಕೆ ಉತ್ತರ ಕೊಡ್ಬೇಕು ಅದಕ್ಕೆ ಮಾತ್ರ ಉತ್ತರ ಕೊಡಿ. ನಿರ್ಲಕ್ಷ್ಯವೇ ಎಲ್ಲದಕ್ಕೆ ಮದ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈಗ ಮಂತ್ರಿಗಳು ಏನಂತ ಹೇಳಿದ್ರು, ಸರ್ಕಾರದ ಬೊಕ್ಕಸದಲ್ಲಿ ತೊಂದರೆ ಆಗ್ತೈತಿ, ಹಾಗಾಗಿ ನೀವು ಹೇಳಿದ್ದು.
ನೀವು ಒಂದ್ ನಿಮಿಷ, ಒಂದ್ ನಿಮಿಷ. ನಿರ್ಲಕ್ಷ್ಯ ಅಂದ್ರೆ ಏನ್ ನಾವು ಕೇಳ್ತಿರೋದು?
ಆದ್ರೆ ಮತ್ತೆ ಚರ್ಚೆ ಮಾಡ.
ನಿರ್ಲಕ್ಷ್ಯ ಮಾಡುವಂತದ ಅಲ್ಲ ಸಭಾಧ್ಯಕ್ಷರೇ, ನಾವು ಕೇಳ್ತಿರೋದು ನೋಡಿ ಸಭಾಧ್ಯಕ್ಷರೇ, ನೋಡಿ ಸಭಾಧ್ಯಕ್ಷರೇ, ನೀವು ಹೇಳಿದ ಮಾತು ಸರಿ ಇಲ್ಲ.
ಆಯ್ತು, ಮತ್ತೆ ಮಾತಾಡು. ನಾನು ಹೇಳುವಂತದ್ದು ಈಗ ನಿಮ್ಗೆ ಬಜೆಟ್ ಅಲ್ಲಿ ನೀವು ಮಾತಾಡಿ, ಬಜೆಟ್ ನೀವು ಬಜೆಟ್ ಅಲ್ಲಿ ಮಾತಾಡಿ, ನೀವು ಬಜೆಟ್ ಅಲ್ಲಿ ಮಾತಾಡ್ಬೇಕು.
ನೋಡು, ಬಜೆಟ್ ಅಲ್ಲಿ ಮಾತಾಡ್ತಾ ಈ ಸ್ಪಷ್ಟವಾಗಿರೋ ಉತ್ತರ.
ಇಲ್ಲ ಕಾಂಟ್ ಆಸ್ಕ್ ಕ್ವಶನ್, ಇಲ್ಲ ಕ್ವಶನ್ ಹಾಕ್ಲಿಕ್ಕಿಲ್ಲ.
ಇದು ಸದನದಲ್ಲಿ ನಾವು ಕೇಳಕ್ಕೆ ಹಕ್ಕಿದೆ, ಇದು ಸದನದ ಆಸ್ತಿ, ಇದು ನಾವು ಕೇಳಕ್ಕೆ ಹಕ್ಕಿದೆ.
ನಿಮ್ಗೆ ಕ್ವಶನ್ ಇಲ್ಲ.
ಇದಕ್ಕೆ ನೀವು ಈ ರೀತಿ ಹೇಳೋದಲ್ಲ, ಈ ರೀತಿ ಹೇಳೋದಲ್ಲ.
ಸದನ ಸೇಮ್ ಕ್ವಶನ್ ಬಜೆಟ್ ಅಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇದೆ.
ನೀವು ಯಾವ ರೀತಿ ಹೇಳೋದು?
ಅದೇ ರೀತಿ ಹೇಳೋದು ನಿಮ್ಮಂತವ್ರಿಗೆ ಅದೇ ರೀತಿ ಹೇಳೋದು.
ಇದು ಬಜೆಟೆಡ್, ಯಾಕೆ ಉತ್ತರ ಕೊಡ್ಲಿ ಸ್ಪಷ್ಟವಾಗಿ?
ಆಗಾಗ ಎದ್ದು ಮಾತಾಡಿ.